Yogaraj Bhat sir ಬರ್ತಾ ಇದ್ದಾರೆ. ಬಲ್ಲೆ ಜೋರಾಗಿ ಚಪ್ಪಾಳೆ ಒಂದ್ಸತಿ. ಈಗಾಗಲೇ ಸಿಕ್ಕಾಪಟ್ಟೆ ಕೊಡುಗೆಯನ್ನು ಕೊಟ್ಟಿರುವಂತಹ ಚಿತ್ರ kannada ಚಿತ್ರರಂಗಕ್ಕೆ ಸಿಕ್ಕಾಪಟ್ಟೆ ಕೊಡ್ತಾ ಇದೆ. ಬಲ್ಲೆ ಜೋರಾಗಿ ಚಪ್ಪಾಳೆ ಒಂದ್ಸತಿ ಎಲ್ಲರೂ.
ಬಂದಿರತಕ್ಕಂಥ ಪ್ರತಿಯೊಬ್ಬ ಬಂದಿರೋ ಪ್ರತಿಯೊಬ್ಬ ಚಿತ್ರ ರಸಿಕರ ಪಾದರವಿಂದಕ್ಕೆ ಒಬ್ಬ ಕನ್ನಡಿಗನಾಗಿ ನಮಸ್ಕಾರ. ಅಂದು ಮುಂಗಾರು ಮಳೆ, ಇಂದು Manada kadalu. ಅಂದು ಮುಂಗಾರು ಮಳೆ, ಇಂದು Manada kadalu. ಕಾಪಾಡಿ ಕಾಪಾಡಿ ಕಾಪಾಡಿ. ಜೈ Manada kadalu, ಜೈ Kannada. ಹಲೋ ಹಲೋ ಹಲೋ, ನಮಸ್ಕಾರ ಎಲ್ಲ ಬನ್ನಿ. ಸೂಪರ್ ಆಗಿದೆ ಸಿನಿಮಾ. ಅಂದು ಮುಂಗಾರು ಮಳೆ, ಇಂದು Manada kadalu. ಇದೀರಾ ತಾನೇ ಒಟ್ಟಿಗೆ? ಬನ್ನಿ ಬನ್ನಿ ಬನ್ನಿ, ಸಿನಿಮಾ ನೋಡೋಣ ಬನ್ನಿ.
ಕನ್ನಡದಾದ್ಯಂತ ಎಲ್ಲ ಚಿತ್ರಮಂದಿರದಲ್ಲೂ ರಿಲೀಸ್ ಆಗ್ತಾ ಇದೆ Manada kadalu.
Manada kadalu, ಆ Manada kadalu ಒಂದು ಎಷ್ಟು ಅದ್ಭುತವಾಗಿದೆ ಟೈಟ್ಲ್ ಅಂದ್ರೆ, ಆ ಕಡಲಲ್ಲಿ ನಾನು ನೆನ್ಪು ಬಂದಂಗಾಯ್ತು ಒಬ್ಬ ಪ್ರೇಕ್ಷಕನಾಗಿ, kannada ಸಿನಿಮಾ ಪ್ರೇಕ್ಷಕನಾಗಿ. yogarajbhat ಸಿನಿಮಾದಲ್ಲಿ ಏನಂದ್ರೆ ಒಂದು ಸ್ಪೆಷಾಲಿಟಿ ಇರುತ್ತೆ. ಅಂದ್ರೆ ಒಂದು ಕತೆ ಆಗಿರ್ಬೋದು, ಕತೆ ಹೇಳೋ ವಿಧಾನ ಆಗಿರ್ಬೋದು, ಒಂದು ಲಿರಿಕ್ ಆಗಿರ್ಬೋದು, ಒಂದು ಡಿಫ್ರೆಂಟ್ ಆಗಿ ಲೊಕೇಶನ್ ತೋರಿಸೋದು ನಿಮಗೆ. ಗಾಳಿಪಟ ಆಗಿರ್ಬೋದು, ಮುಂಗಾರು ಮಳೆ ಆಗಿರ್ಬೋದು, ಎಲ್ಲದರಲ್ಲೂ ಒಂದು ಬೇರೆ ಬೇರೆ ಥರ ಲೊಕೇಶನ್. ಅಂದ್ರೆ ಅವರು ರೆಗ್ಯುಲರ್ ಅಲ್ಲ ಮೇಡಮ್, ಬೇರೆಯವರು ಥರ ಮಾಡೋ ಥರ ಅಲ್ಲ, ಇವ್ರದಲ್ಲೇ ಒಂದು ಅದ್ಭುತವಾಗಿ ಏನೋ ಬೇರೆ ವಿಚಾರ ಹೇಳ್ತಾರೆ. ಥಿಯೇಟ್ರಿಂದ ಆಚೆ ಬಂದ್ರೆ ಒಂದು ಕಾಡುವಂಥ ಸಿನಿಮಾ. ಆ ಟ್ರಯಾಂಗಲ್ ಲವ್ ಸ್ಟೋರಿ ಆಗಿರ್ಬೋದು, ಆ ಒಂದು ಲೊಕೇಶನ್ಸ್, ಆಮೇಲೆ ಕಾಡು ಜನಾಂಗ, ಎಂಡ ಎಂಡಲ್ಲಿ ಒಂದು ಎಷ್ಟು ಅದ್ಭುತವಾದಂಥ ಮೆಸೇಜ್ ಹೇಳಿದಾರೆ ಅಂದ್ರೆ, ಜೀವನದಲ್ಲಿ ಎಷ್ಟೇ ನೋವಿದ್ರು, ಎಷ್ಟೇ ಸಾಯಷ್ಟು ನೋವಿದ್ರು ಕೂಡ ನಾವು ಬದುಕಬೇಕು, ಜೀವಿಸ್ಬೇಕು, ನೋವನ್ನ ಮತ್ತು ಜೀವಿಸ್ಬೇಕು ಅನ್ನೋದು ಆ ಒಂದು ಮೆಸೇಜ್ ನನ್ಗೆ ತುಂಬಾ ಇಷ್ಟ ಆಯ್ತು ಆಕ್ಚುಲಿ. ಅಂದ್ರೆ ಈ ಲವ್ ಇನ್ನೊಂದು ಬಿಟ್ಟು ಬೇರೆ ತರ ಪ್ರಪಂಚ ಇರುತ್ತೆ, ಅದಕ್ಕೆ ನಾವು ಬದುಕ್ಬೇಕಂತೇಳಿ. ಆಮೇಲೆ ಹೀರೋನ ಅಷ್ಟೇ ನಿಜವಾಗ್ಲೂ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಇಂಥ ಡೈರೆಕ್ಟರ್ ಕೈಯಲ್ಲಿ ಸಿಕ್ಕಿದ್ರೆ ಎಂತ ಒಂದು ಒಂದು ಕಲ್ಲು ಕೂಡ ಶಿಲೆ ಆಗ್ಬಿಡುತ್ತೆ ಅನ್ನೋದಕ್ಕೊಂದು ಅವರು ನಿಜವಾಗ್ಲೂ ಆ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು. ಆಮೇಲೆ ಆ ಲಿರಿಕ್ಕು ತುಂಬಾ ಕಾಡುತ್ತೆ. ಆ ಕತೆ ಆಗಿರ್ಬೋದು, ಆ ಕತೆ ಹೇಳೋ ಒಂದು ಫಸ್ಟ್ ಹಾಫು, ಸೆಕೆಂಡ್ ಹಾಫು, ಒಂದು ಫ್ಯಾಮಿಲಿ ಕೂತ್ಕೊ ಕೂತ್ಕೊಂಡು ನೋಡೋದು ಏನೋ ಒಂದು ವಲ್ಗಾರಿಟಿ ಇಲ್ಲ, ಏನಿಲ್ಲ. ಓವರ್ ಆಲ್ ಆಗಿ ನಾನು ಥಿಯೇಟ್ರಿಂದ ಆಚೆ ಬಂದಾಗ ಒಂದು ಒಳ್ಳೆ ಸಿನಿಮಾ ನೋಡಿದೆ ಅನ್ನೋ ಒಂದು ಫೀಲ್ ಬಂತು ಮೇಡಮ್ ನಿಜವಾಗ್ಲೂ.
Thank you sir. Very emotional ಆಗಿತ್ತು ಸೆಕೆಂಡ್ ಹಾಫ್ ಅಂತೂ. Rashika, Sumukha and ಮೂರು ಜನನೂ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಬೇಕು ನಾವು. ಸೊ kannada ಮೂವೀಸ್ನ ಥಿಯೇಟ್ರಲ್ಲೇ ಬಂದು ನೋಡಿ.
ಭಟ್ರ ಡೈರೆಕ್ಷನ್ ಬಗ್ಗೆ ಏನು ಹೇಳ್ತೀರಾ?
yogarajbhat ಅವರು ಆಲ್ ಆಲ್ the best ಅವ್ರಿಗೆ, like very fabulous director. So thank you.
ನೋಡ್ಕೊಂಡು ಬಂದವರೆಲ್ಲ mungarumale ನೆನಪಾಗ್ತಿದೆ ನಮ್ಗೆ, ಅದೇ ಸಿನಿಮಾ ಕಾಡುತ್ತೆ ಅಂತ.
ಹೌದು ಹೌದು, like all the sceneries and then the dialogues and all, like same to same, ಸ್ವಲ್ಪ ಸ್ವಲ್ಪ ಒಂಚೂರು ಇದಾಗಿದೆ. ಸೊ it's nice, emotional ಆಗಿ ಇದೆ.
Thank you madam.
Yogaraj ಭಟ್ರು, ಯೋಗರಾಜ್ ಭಟ್ರಿಗೆ ಯೋಗರಾಜ್ ಭಟ್ರೇ ಸಾಟಿ. ಸೂಪರ್, ಹೇಳಕ್ ಆಗೋದಿಲ್ಲ, ನೋಡ್ಬೇಕು ಸಿನಿಮಾನ.
ಏನು ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಏನ್ ಇಷ್ಟ ಏನ್ ಇಷ್ಟ ಇಲ್ಲ ಗೊತ್ತಿಲ್ಲ, ಸಿನಿಮಾ ನೋಡಿ ನೀವೇ ಹೇಳಿ.
ಮತ್ತೆ mungarumale ನೆನಪಾಗುತ್ತೆ ಸರ್.
ಸೂಪರ್ ಸರ್, ಅದೇನು ಅಲ್ಲ ಇದು ಮುಂದೆ ಈಗ ಅದು ಹೊಟ್ಟೋಯ್ತು ಓಲ್ಡ್ ನ್ಯೂ ಚೆನ್ನಾಗಿದೆ ನೋಡಿ ಸರ್. ನಾವೆಲ್ಲ ನೋಡಂಗಿಲ್ಲ ಇದನ್ನ, ಎಲ್ಲ ಕಾಲೇಜ್ ಹುಡುಗರು ಹುಡುಗಿರೇ ನೋಡ್ಬೇಕು. ಹಂಗಲ್ಲ ಇದು ಸಖತ್ತಾಗಿದೆ ನೋಡಿ ಸರ್, ಚೆನ್ನಾಗಿದೆ ಸರ್.
ಸರ್, ಕ್ಲೈಮ್ಯಾಕ್ಸ್ ಹೇಗಿತ್ತು ಸರ್? ಕ್ಲೈಮ್ಯಾಕ್ಸ್
ತೆಗ್ದಾಗ ಮಾತಾಡ್ತಾ ಇದ್ದೀನಿ.
Super sir.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸರ್, ಸಿನಿಮಾದಲ್ಲಿ ನಮಗೆ ಇಷ್ಟ ಆಗಿರೋದು ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡಿಬಿಟ್ಟು, ಹುಡುಗಿ ಒಬ್ಳಿಗೆ ಲವ್ ಮಾಡಿ ಫ್ರೆಂಡ್ಗೆ ನಾನ್ ಸತ್ತು ನನ್ಗೆ ಏನಾದ್ರ ಹುಡುಗಿಗೆ ಹೇಳ್ತಾಳೆ, ಅವಳು ಮಾತ್ರ ಹಂಗ್ ಮಾಡಲ್ಲ, ಆದ್ರೂ ಲವ್ ಮಾಡ್ತಾಳೆ. ಅವ್ರಿಬ್ರಿಗೆ ಲವ್ ಲವ್ ಅಂತ ಹೇಳ್ಕೊಟ್ಟಿದ್ದೆ ಇವನು ಹೇಳ್ಕೊಟ್ಟಿರ್ತಾನೆ. ಆದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ್ಬಿಟ್ಟು ಏನಾಗುತ್ತೆ ಸರ್, ಪ್ರತಿಯೊಬ್ರು ಲವ್ ಇಂದ ಉದ್ಧಾರ ಆಗಲ್ಲ, ಪ್ರೀತಿಯಿಂದ ಉದ್ಧಾರ ಆಗಲ್ಲ ಯಾರು. ಲವ್ is simple ಅಷ್ಟೇ. ಲೈಫ್ ಐತೆಲ್ಲ ದೊಡ್ಡದು, ಅದನ್ನ ಉದ್ಧಾರ ಮಾಡಿಕೊಳ್ಳಿ ಅಂತ ಸೂಪರ್.
ಡೈರೆಕ್ಷನ್ ಹೇಗಿದೆ? ಡೈರೆಕ್ಷನ್ ಬಗ್ಗೆ ಏನು ಹೇಳ್ತೀರಾ?
yogarajbhat ಇದ್ರಲ್ಲ ಸರ್, ಸೂಪರ್ ಸರ್. ಹದಿನೆಂಟು ವರ್ಷ ಆದ್ಮೇಲೆ ಇದೇ ತರ ತಳ್ತಾರೆ.
ಇಷ್ಟ ಆಯ್ತಾ?
ಸೂಪರು. ಫಸ್ಟ್ ಶೋಗೆ ಆಂಧ್ರದಿಂದ ಒಬ್ಬ ಫ್ರೆಂಡು, ತಮಿಳ್ನಾಡಿಂದ ಒಬ್ಬ ಫ್ರೆಂಡು ಫಸ್ಟ್ ಶೋ ಬಂದು ನೋಡ್ತಿದ್ದಾನೆ. yogarajbhat ಫ್ಯಾನ್ಸ್ ಇವರು. ಹಾ, ಸೂಪರ್ ಸೂಪರ್ ಮೂವಿ.
ಇಷ್ಟ ಆಯ್ತಾ?
ಹಾ, ಸೂಪರ್.
ಏನ್ ನೆನಪಾಯ್ತು? ಏನ್ ಕಾಡುತ್ತೆ ನಿಮ್ ಸಿನಿಮಾ ನೋಡ್ತೀರಾ?
mungarumale ಮತ್ತೆ ನೆನಪು ಮಾಡ್ಬಿಡ್ತು.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೇಗಿತ್ತು ಸಿನಿಮಾ?
ಏ ಕತೆ ಚೆನ್ನಾಗಿದೆ, ಕತೆ ಚೆನ್ನಾಗಿ ಬರ್ದಿದ್ದಾರೆ, ಸೂಪರ್ ಆಗಿ ಬರ್ತದೆ.
ಏನ್ ಇಷ್ಟ ಆಯ್ತು ನಿಮ್ ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಅವನು ಹೆಂಗ ಇದು ಮಾಡ್ತಾನೆ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ.
ಓಕೆ, ಹೊಸಬರು ಆಕ್ಟ್ ಮಾಡಿದ್ದಾರೆ.
ಏ ಹೊಸಬ್ರು ಅದೇ ಹಾಸನದವ್ರಲ್ವಾ ಅವರು, ಚೆನ್ನಾಗಿದೆ.
ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಏ ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ,
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಪೈಸಾ ವಸೂಲ್, ಪೈಸಾ ವಸೂಲ.
ಏ ವರ್ಷ.
Manada kadalu ಮಳೆ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ, ಮುಂಗಾರು ಮಳೆಯಲ್ಲಿ ಇದ್ದಂಗೆ ಸೂಪರ್ ಆಗಿ ಮಾಡಿದ್ದಾರೆ. ರಂಗಾಯಣ ಸರ್ದು ಕಾಮಿಡಿ ಅಂತೂ ಸೂಪರ್ ಆಗಿದೆ. ಆ ಅವರು ಕಾಡ್ಜನದ್ದು ಮಾತಾಡ್ತಾರಲ್ಲ, ಅದೇ ಕಾಮಿಡಿ ಆಗಿದೆ. ಎಲ್ ಒಂದ್ ಲವ್ ಸ್ಟೋರಿ, ಒಂದ್ ಕಾಮಿಡಿ ಸೂಪರ್ ಆಗಿದೆ ಮೂವಿ. ಎಲ್ಲರೂ Manada kadalu ಮೂವಿ ನೋಡಿ, ಸೂಪರ್ ಆಗಿದೆ.
ನಿಮ್ಗೆ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯ್ತು ಫಿಲಮ್ ಅಲ್ಲಿ. ಒಂದ್ ಕಾಮಿಡಿ ಮಾಡಿದಾರೆ, ಕಾಮಿಡಿ ತಂದಿದಾರಲ್ಲ ಕಾಡ್ ಜನದ ಭಾಷೆ, ಅದು ಸೂಪರ್ ಆಗಿ ಇಷ್ಟ ಆಯ್ತು.
ಭಟ್ರ ಸಿನಿಮಾ ಅಂದ್ರೆ ಒಂದ್ ಸ್ವಲ್ಪ ಕಾಡುತ್ತೆ ಸಿನಿಮಾ, ಆ ತರ ಕಾಡುತ್ತಾ ಇದು ಕೂಡ?
ಆ ಭಟ್ರು ಸರ್ ಫಿಲಮ್ ಅಂತಾನೆ ಗೊತ್ತಾಗ್ಬಿಡುತ್ತೆ, ಮಳೆ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ಭಟ್ರು ಸರ್ ಫಿಲಮೇ ಅಂತ. ಇದು ಸೂಪರ್ ಆಗಿದೆ ಮೂವಿ.